ಅಂತಿಲ್ಲ, ನಾವು ಮಾಡುವ ಕೆಲಸಗಳಿಗೆ ತಳ ಬುಡವಿಲ್ಲ. ಏನ್ ಹೇಳಕ್ಕೆ ತಳ ಬುಡ ಏನಾರ ಆದ್ರಿ? ಒಂದು ವಿಫಲ ಸಫಲ ಕೊಳೆಯ ಬಾಯಿ ಮಾತಿ ಕೊಟ್ಟೆ ಕುಡಿದ್ರು ನಾವು. ವಿಫಲ ಬಾವಿ, ಇದು ವಿಫಲ ಆದ್ರಿ, ಇದು ಸಫಲ ಆದ್ರಿ. ಯಾರಿಗ್ ಗೊತ್ತಿಲ್ಲ ಎಷ್ಟು ವಿಫಲವು ಎಷ್ಟು ಸಫಲವು. ಎಲ್ಲರೂ ಬೀಳ್ಬಾರಪ್ಪ ದೇವ್ರ. ಸೋಮವಾರ ಬತ್ತಂದ್ರೆ ಎಲ್ಲರೂ ಟುಕು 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 ಡಬ ಡಬ ಡಬ. ವೀಕೆಂಡ್ ಹಾಲಿಡೇ ಬಂದ್ರೆ ಎಷ್ಟು ಖುಷಿ ನಮ್ಮೆಲ್ಲ ಆಗಿರ್ತವ ನಮ್ಮ ಮುಖ. ನೀರು ಬರೋ ಮೆಕ್ಕೆಜೋಳ ಆಗಿರ್ತದೆ ನಮ್ಮ ಮುಖ. ಸೂಟಿ ಬಂದ್ರೆ ಎಷ್ಟು ಲಕ್ಷ ನಮ್ಮ ಹೊತ್ತಿನ. ಯಾಕ ಯಪ್ಪ ಎರಡು ದಿವಸ ಎಷ್ಟು ಆರಾಮ್ ಇರ್ಬೋದಪ್ಪ ಅಂತಕ್ಕಂಥ. ಇಂಥವ್ರೊಳಗ ಹದಿನಾಲ್ಕು ವರ್ಷ ವನವಾಸ ಮಾಡಿ ಮಾಡಿ ಮತ್ತು ಇಲ್ಲಿ ಕೂತ್ರು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ನಮ್ಮಲ್ಲೇ ಏನಾಗಿದೆ ಗೊತ್ತಾ? ಇಟ್ಟು ಮಂದಿ ಕೂಡೋದು ನಾವು ನಾವೇ ಗುಸು ಗುಸು ನೋಡಿ. ನಮ್ಮ ಮಕ್ಕಳಿಗೆ ಎಷ್ಟು ಪಾಸಿಟಿವ್ ಇಷ್ಟ ಬಂದ್ಬಿಟ್ಟದಿ. ಆತವೆ ಸುಮ್ ಕಿತ್ತಾರಪ್ಪ, ಇನ್ನು ಬೆಂಗಳೂರಾಗ ಕಿತ್ತ ಏನ್ ಮಾಡೋದಪ್ಪ? ಹೆಂಗಾಗಿತ್ತು ನಮ್ಮ ಹಣೆ ಬರ. ಇಲ್ಲಿಗೆ ಬಂದು ಸಮಾಜ ಸೇವಾ ಮಾಡಿ ಇಂಥ ಅವಕಾಶ ಯಾರಿಗೂ ಸಿಗಲ್ಲ. ಏ ಕೊಂಡಾಪುಡಿ ಹೊಡೆದೇ ಹೊಡೆದ ನಮಗೆ. ಅವ ಹೊಡೆದು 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 ಹದಿನಾಲ್ಕು ವರ್ಷ ಎಲ್ಲ ಕಲಾ ದುಡ್ಡೆಲ್ಲ ಹೊಡ್ರಿ, ಏನ್ ಮಾಡ್ತಿರ್ವ ಊರಾಗ ಅದಕ್ಕೆ ಯಾರು ಕಿಮ್ಮತ್ ಕೊಡ್ಲಾರಂತ ಕೆಲವು ಉಪಾಧ್ಯಾಯರು ಅನ್ಸಲ್ಕತ್ತಾರ, ಎಲ್ಲರಿಗೂ ಅನ್ಸಲಾತಾರ. ಯಾಕಂದ್ರೆ ಕಟ್ಟಿ ಎದಕ್ ಹೋಯ್ತು ಹೇಳು ಗೌಡ್ರ ಕೇಳಾತ್ರು.
ಈಗಾಗಲೇ ಅಕ್ಟೋಬರ್ ನಾಲ್ಕರಿಂದ ನಮ್ಮ ರಾಜ್ಯ ಸಂಘ ಹಾಗೂ ಎಲ್ಲ
ಏನ್ ಹೇಳೋದು ಗೌಡ್ರಿ? ಇಲ್ರಿ ಗೌಡ್ರ, ಕಟ್ಟಿ ಹೋಗೈತ್ ಬಿಡ್ರಿ, ನಿಮ್ ಸಮಸ್ಯೆ ಬಗ್ಗೆ ಇರೋದು ನಮ್ಮ ಮನೆಗೆ ಹೋಗ್ತೇವೆ.
ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿ ಮತ್ತು ನೌಕರರ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ಗ್ರಾಮ ಪಂಚಾಯತಿ ಕುಟುಂಬ ಎಂಬ ಒಂದು ಒಗ್ಗಟ್ಟಿನಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ನಾವು ಫ್ರೀಡಂ ಪಾರ್ಕ್ನಲ್ಲಿ ಎರಡು ದಿನಗಳ ಕಾಲ ಅನಿರ್ದಿಷ್ಟವಾದ ಒಂದು ಹೋರಾಟವನ್ನು ಮಾಡಿದ್ದೇವೆ.
ಭತ್ತ ಮನೆಗೆ ತೀವ್ರತ ಏ ಕತ್ತಿಗೆ ಏನ್ ಹೇಳಿದಿ ಹೇಳೇ ಹೋಗ ಅಂದಾಗ ಹೇಳಿದ್ರಂತ. ಇಬ್ರು ಕೂಡಿ ಹೇಳಿದ್ರಂತ, ಗೌಡ್ರ ನಾವೇನು ಹೇಳಿಲ್ರಿ, ನೀ ಸರ್ ಹಿಂಗೆ, ನೀ ಸರ್ ಹಿಂಗೆ ಬಾಳತನ ಕೂತೆ ಅಂದ್ರ ನನ್ನ ಚಾರ್ಜ್ ನಿನಗ ಕೊಡ್ತಾ ಇದ್ದೀನಿ ಗೌಡ್ರ.
ಎಪ್ಪತ್ತು ಸಾವಿರ ಜನಸಂಖ್ಯೆ ಸೇರಿ ಹೋರಾಟ ಮಾಡಿದ್ದೇವೆ. ಆದರೆ ನಮ್ಮ ಫ್ರೀಡಂ ಪಾರ್ಕಿನಲ್ಲಿ ನಮಗೆ ಎರಡು ದಿನ ಮಾತ್ರ ಅವಕಾಶ ಕೊಟ್ಟಿರೋದ್ರಿಂದ ಈ ಹೋರಾಟದಲ್ಲಿ ನಮ್ಮ ಮಾನ್ಯ ಸಚಿವರಾಗಲಿ ಮಾನ್ಯ ಅಧಿಕಾರಿಗಳಾಗಲಿ ಯಾರೂ ಕೂಡ ಸರಿಯಾಗಿ ಸ್ಪಂದಿಸದ ಕಾರಣ ನಾವು ಈ ಹೋರಾಟವನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮುಂದುವರಿಸಬೇಕಂತ ತೀರ್ಮಾನ ತೆಗೆದುಕೊಂಡ ಪ್ರಯುಕ್ತವಾಗಿ ಇಂದು ಮೂವತ್ತೊಂದು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಕನಿಷ್ಠ ಒಂದೊಂದು ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಪಂಚಾಯತಿ ಪ್ರತಿನಿಧಿಗಳು, ಸಿಬ್ಬಂದಿ ವರ್ಗ, ಪಂಚ ನೌಕರರಿಂದ ಎಲ್ಲರೂ ಸೇರಿಕೊಂಡು ಇವತ್ತು ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ನಾವು ಹೆಜ್ಜೆ ಇಟ್ಟಿದ್ದೀವಿ.
ನಮ್ಮ ಒಟ್ಟು ಪಂಚಾಯತಿ ಚಾರ್ಜ್ ನಿಮಗೆ ಕೊಡ್ತಾ ಇದ್ದೀನಿ ಗೌಡ್ರ, ಅದು ನಿಂದ್ರಲಾರೆ ಹಾರೋದ್ರಿ ಗೌಡ್ರ ಅಂತ. ನಾವು ಕಟ್ಟಿಗೂ ಬ್ಯಾಡದ ನೌಕರಿ ನಾವು ಮಾಡ್ಲಾರ್ತೀವಿ. ಯಾರಿಗೆ ಬೇಕಾಗ್ಯದ ಹೇಳ್ರಿ ಇದು ನೌಕರಿ? ಯಾರಿಗೆ ಗೌಡ್ರನ ಏನೇನ್ ಹೇಳಿಲ್ರಿ ಸರ್, ಹಿಂಗೆ ಕೂತಿ ಸರ್ಕಾರದಾಗ ಚಾರ್ಜ್ ನಂದು ನಿನಗೆ ಕೊಡ್ತಂದ್ರ ಹಾಳಿದ್ರಿ ಅಂತ. ಅಂತ ಬಂಗಾರ ಅಂತ ನೌಕರಿ ನಾವು ಮಾಡ್ಲಾರ್ತೀವಿ. ಅದಕ್ಕ ನಮ್ಮ ನ್ಯಾಯಯುತವಾದಂತ ಬೇಡಿಕೆಗಳದಾವ, ನ್ಯಾಯಯುತವಾದಂತ ಬೇಡಿಕೆಗಳು.
ಮಾನ್ಯ ಸಚಿವರು ಹತ್ತನೇ ತಾರೀಕು ಎಲ್ಲ ವೃಂದ ಸಂಘದ ನಾಯಕ ರಾಜ್ಯ ನಾಯಕರನ್ನ ಕರೆದುಕೊಂಡು ನಾನು ಇದರ ಬಗ್ಗೆ ವಿಸ್ತೃತವಾಗಿ ನಾನು ಪರಿಶೀಲನೆ ಮಾಡಿ ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀನಿ ಅಂತ ಹೇಳಿದ್ದಾರೆ.
ನಾವು ಸ್ಥಳೀಯ ಸರ್ಕಾರ ಇಷ್ಟೊಂದು ಒತ್ತಡದಲ್ಲೇ ಎಷ್ಟೋ ಸಾವು ನೋವುಗಳನ್ನು ಅನುಭವಿಸಿದೀವಿ. ಎರಡ್ ಸಾವಿರದ ಹತ್ತು ಹಿಡಿದು ಹುದ್ದೆ ಹುದ್ದೆ ಸೃಷ್ಟಿ.
ಆದರೆ ಅಲ್ಲಿವರೆಗೂ ಕೂಡ ಅವರು ಯಾವುದೇ ಒಂದು ಕಠಿಣ ಮತ್ತು ಈಡೇರಿಸ್ತೀವಿ ಅನ್ನೋ ದೃಢ ನಿರ್ಧಾರವನ್ನು ಇಲ್ಲಿವರೆಗೆ ನೀಡದೇ ಇದ್ದ ಕಾರಣ ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಬೇಡಿಕೆ ಹನ್ನೊಂದು ವೃಂದ ಸಂಘಗಳ ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಹೋರಾಟ ಮುಂದುವರಿತದೆ ಅಂತೇಳಿ ನಾವು ಈ ಒಂದು ತೀರ್ಮಾನ ಕೈಗೊಂಡು ಇವತ್ತು ವಿಜಯಪುರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಕೇಂದ್ರದಲ್ಲಿ ಎಲ್ಲ ವೃಂದ ಸಂಘಗಳು ಹೋರಾಟ ಮಾಡ್ತಾ ಇದ್ದೀವಿ.
ಆದಾಗ ಹಿಡಿದು ಈಗ ಬಂದವ್ರು ಹೇಳ್ತಾರೆ ಹಿಂದಿನವ್ರು ಏನು ಮಾಡಿಲ್ಲ ಅಂತ ಹೇಳಿ. ಈಗೂ ಹಂಗ ಉಳಿತಂದ್ರೆ ಮುಂದೆ ಬಂದವ್ರು ಹೇಳ್ತಾರೆ ಹಿಂದಿನವ್ರು ಏನು ಮಾಡಿಲ್ಲ ಅಂತ ಹೇಳಿ. ಯಾರು ಏನಾರ ಮಾಡ್ಯಾರ ಮಾಡ್ಯಾರ ಏನು ಉಳಿದು ಅಂತ ಒಟ್ಟ ತಿಳಿಯಲೇ ಆಗ್ಯದ. ನೀವು ಯಾ ಯಾರ ಮಾತು ಕೇಳಿಲ್ಲ ಹೇಳಿ. ಒಂದು ಫೋನ್ ಹಚ್ಚಿದ್ರೆ ಬಲ್ಬ್ ಹಾಕಿರಿ, ಒಂದೇ ಕಂಬಿಗೆ ಮೂರ್ ಮೂರ್ ಬಲ್ಬ್ ಹಾಕಿದೇವ್ ನಾವು, ಮೂರು ಓಡ್ಯಾವಲ್ಲಿ.
ಈ ಹೋರಾಟಕ್ಕೆ ಎಲ್ಲ ಬಾಹ್ಯವಾಗಿ ಅನೇಕ ಸಂಘಗಳು, ಸರ್, ರಾಜ್ಯ ಸರ್ಕಾರಿ ನೌಕರ ಸಂಘ ಆಗಲಿ, ಅನೇಕ ಸೋಷಿಯಲ್ ಸಂಘ ಆಗಲಿ, ಯಾವುದೇ ಅನೇಕ ಸಂಘಗಳು ಕೂಡ ನಮಗೆ ಬಾಹ್ಯ ಬೆಂಬಲವನ್ನು ಕೂಡ ನೀಡಿದ್ದೇವೆ.
ನಮ್ಮಲ್ಲಿ ಯಾರು ಕೇಳಲ್ಲ ಯಾರು ಒಟ್ಟ ಒಟ್ಟ ಕೇಳಲ್ಲ ಯಾರು.
ಇದಕ್ಕಾಗಿ ನಾವೆಲ್ಲರೂ ಕೂಡ ಈ ಹೋರಾಟದಲ್ಲಿ ನಾವು ಏನು ಬೇಡಿಕೆ ಇಟ್ಟಿದ್ದೇವೆ ಸರ್ಕಾರ ಕೂಡಲೇ ಸ್ಪಂದಿಸಬೇಕು.
ಹದಿನಾಲ್ಕು ವರ್ಷ ಆಯ್ತು. ಯಾರಿ ಆ ರಾಮನಿಗಾಗಿ ಯಾರೋ ತಪಸ್ಸು ಮಾಡಿದ್ರಲ್ರಿ, ಯಾರು
ಇದರಲ್ಲಿ ನಮ್ಮಲ್ಲಿ ಬೇ ಮುಖ್ಯವಾಗಿ ಇರ್ಬೇಕಂದ್ರೆ ಈ ಪಿ ಎರಡು ಹದಿನಾಲ್ಕರಿಂದ ಇಲ್ಲಿವರೆಗೆ ಪಿ ಡಿ ಒ ಬಡ್ತಿಯನ್ನು ನೀಡಿರುವುದಿಲ್ಲ, ಜ್ಯೇಷ್ಠತಾ ಪಟ್ಟಿ ಅಂತಿಮ ಆಗಿರೋದಿಲ್ಲ.
ರಾಮನಿಗಾಗಿ ಶಬರಿ ಕಾತು ಕೂತ್ರ ಅವಳ ಜನ್ಮ ಪವಿತ್ರ ಆಗಿ ಹೋಗಿತ್ತು.
ಹಾಗೆ ನಮ್ಮ ಎಲ್ಲ ಪಿ ಡಿ ಒಗಳನ್ನ ಅಪ್ಗ್ರೇಡ್ ಬಿ ಗ್ರೇಡ್ ಮಾಡ್ಬೇಕಂತ ಒಂದು ಹೋರಾಟ ಇದೆ.
ಹದಿನಾಲ್ಕು ವರ್ಷ ತಪಸ್ಸು ಮಾಡ್ಲತ್ತೀವಿ, ನಮಗೇನೇನು ಇದು ಪವಿತ್ರ ಅಪವಿತ್ರ ಏನಾರ ಆಗತ್ತದು ಎಲ್ಲರೂ ಕುಡಿದ್ರು, ಡಿವೈಡ್ ಪಾಲಿಸಿ ಮಾಡಿದ್ರು, ಹೊಡೆದು ಅಳದ್ರು.
ಹಾಗೆ ಅವೈಜ್ಞಾನಿಕ ಉದ್ಯೋಗ ಖಾತ್ರಿಯಲ್ಲಿ ನೀಡುತ್ತಿರುವಂಥ ಮಾನದಂಡಗಳ ಸೃಜನೆಯ ಕುರಿತು, ಹಾಗೆ ನಮ್ಮ ಕೆಳ ಹಂತದ ನೌಕರರು, ಪಂಚವೃಂದ ನೌಕರದಾರರಿಗೆ ಒಂದು ಕನಿಷ್ಠ ವೇತನ ಅವರಿಗೆ ಮಂತ್ಲಿ ತಿಂಗಳ ಪಗಾರ ಆಗೋದಕ್ಕೆ ಅವ್ರೇನು ಕನಿಷ್ಠ ಒಂದು ಹಣವನ್ನು ನಿಗದಿಪಡಿಸಿದ್ರು, ಅದನ್ನು ಇವತ್ತುವರೆಗೂ ಕೂಡ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ನಿಗದಿಪಡಿಸಿದ ಎಂಟುನೂರು ಕೋಟಿಗಳನ್ನು ಒಂದು ಹಣ ಅನುದಾನವನ್ನು ನಿಗದಿಪಡಿಸ್ತೇವೆ ಅಂತ ಇಲ್ಲಿವರೆಗೆ ನೀಡಿಲ್ಲ.
ಆ ಬ್ಯಾಚ್ ಈ ಬ್ಯಾಚ್ ಮನಸ್ಸುಗಳೆಲ್ಲ ಕುಡಿದು ಗೊತ್ತೈತಿ, ಎಲ್ಲ ಗತ್ತ ಮಾಡಿಟ್ರು. ನೀವು ಆ ಒಕ್ಕೂಟ ಈ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಇವರು ಸ್ವಲ್ಪ ಪಾಲಿಸಿ ಮಾಡ್ಲಾಕತ್ತಾರ, ಹಿಂಗಾದ್ರೆ ಬೇಡ ಅಂತ ಒಂದೇ ವೇದಿಕೆ ಒಳಗ ಏನು ಒಕ್ಕಟ್ಟಾಗಿ ಕೂತೀವಲ್ಲ, ಒಕ್ಕಟ್ಟಿನಲ್ಲಿ ಬಲ ಇದೆ ಅಂತ ತೋರಿಸ್ಕೊಡ್ಬೇಕಾಗ್ಯದ.
ಹಾಗೆ ಅನೇಕ ನಮ್ಮ ಸಿಬ್ಬಂದಿಗಳಿಗೆ ಇವತ್ತು ಬಡ್ತಿ ಇಲ್ಲ. ಅವ್ರ ಗ್ರೇಡ್ ಒನ್ ಸೆಕ್ರೆಟರಿ ಆಗಿರ್ಬೋದು, ಗ್ರೇಡ್ ಟು ಸೆಕ್ರೆಟರಿ ಆಗಿರ್ಬೋದು, ಇವತ್ತು ಎಸ್ ಡಿ ಎಸ್ ಸಂಘದಿಂದ ಆಗಿರ್ಬೋದು, ಡಿ ಒಗಳು ಅವ್ರಿಗೆ ಬಡ್ತಿ ಇಲ್ಲದೆ ಹೀಗೆ ನಿವೃತ್ತಿ ಆಗುತ್ತಿದ್ದು ಅವರಿಗೆ ಒಂದು ಸೇವಾ ಭದ್ರತೆ ಇಲ್ಲ, ಅವರಿಗೆ ವಿಮಾ ಸೌಲಭ್ಯ ಇಲ್ಲ.
ಒಂದು ಒಂದೇ ಕಬ್ಬಿನಗಳ ಇದ್ರ ಲಟ್ಟತ್ತ ಮೊಳಕಾಲ್ ಹಚ್ಚಿ ಬಡಿಬೋದ್ರಿ. ನಾಲ್ಕು ಗಳ ಕೂಡಿಸ್ಕೊಡ್ರಿ ನೋಡ ಅವನಿಗೆ, ಐದು ಗಳ ಕೂಡಿಸ್ಕೊಡ್ರಿ ತಾಕತ್ ಗೊತ್ತಾಗ್ತದ ಬರೆಯೋನಿಗೆ. ಹಂಗ ಹನ್ನೊಂದು ಗಳ ಕೂಡ್ಯಾವ, ಏಸು ಗಳ ಕೂಡ್ಯಾವ, ಹನ್ನೊಂದು ಗಳ ಕೂಡ್ಯಾವ.
ಎಲ್ಲ ಹೋರಾಟವಾಗಿ ನಾವು ಇವತ್ತು ಹೋರಾಟಕ್ಕೆ ನಿಂತಿದ್ದೀವಿ. ಮಾನ್ಯ ಸಚಿವರು ಹಾಗೂ ಮೇಲಾಧಿಕಾರಿಗಳು ಸೂಕ್ತ ಸ್ಪಂದನೆ ನೀಡಿ ನಮ್ಮ ಹೋರಾಟವನ್ನು ಬೇಗನೆ ಮುಗಿಸ್ಕೊಳ್ಳೋಕೆ ತಾವೆಲ್ಲ ಸಹಕಾರ ಮಾಡ್ತಾರಂತ ನಾವು ಭಾವನೆಯಿಂದ ತಿಳ್ಕೊಂಡಿದ್ದೀವಿ.
ಅದಕ್ಕೆ ಒಕ್ಕಟ್ಟಿನಲ್ಲಿ ಬಲ ಇರ್ತೈತಿ ಯಾವಾಗಲೂ, ತಿಕ್ಕಾಟದಾಗ ಏನೂ ಇರುವುದಿಲ್ಲ. ನಾವು ನಾವು ಯಾರಿಗೂ ಏನೂ ಮಾತಾಡಲ್ಲ, ಮೈಕ್ ಸಿಕ್ಕದ ಅಂತ ಹೇಳಿ ನಮ್ಮ ಬೇಡಿಕೆ ಅಟ್ಟ ಕೇಳತ್ತೀವಿ ನಾವು.
ಮಾನ್ಯ ಸಚಿವರು ಎರಡು ದಿನ ನಮಗೆ ಬರದೇ ಇರಲ ಕಾರಣ ನಮ್ಮ ಇವತ್ತು ಅವ್ರು ಏನು ತಿಳ್ಕೊಂಡಿದ್ರು, ಇವ್ರು ಎರಡು ದಿನ ಬಂದು ಬೆಂಗಳೂರು ಬಂದು ಹೋಗ್ತಾರಂತ ತಿಳ್ಕೊಂಡಿದ್ರು.
ನಮ್ಮ ನ್ಯಾಯಯುತವಾದಂತ ಬೇಡಿಕೆಗಳು ಅದರಲ್ಲಿ ಈ ನಮ್ಮ ಏನದಾರಲ್ಲ ನಮ್ಮ ವೃತ್ತಿ ಬಾಂಧವರು ಮಹಿಳೆಯರು, ಅವರಿಗಂತೂ ಕೂಡ ನೌಕರಿ ಮಾಡುವಂತ ಎಷ್ಟೋ ಅಡೆತಡೆಗಳದಾವ.
ಆದರೆ ನಾವೊಂದು ದೃಢ ನಿರ್ಧಾರ ತಯಾರಾಗಿ ನಿಂತು ಬಿಟ್ಟಿದ್ದೀವಿ. ಇವತ್ತು ನಾವು ಜಿಲ್ಲಾ ಕೇಂದ್ರದಲ್ಲಿ ಮತ್ತೆ ಹೋರಾಟಕ್ಕೆ ಮಾಡಿ ಇವತ್ತು ಮೂವತ್ತೊಂದು ಜಿಲ್ಲೆಯಲ್ಲಿ ನಾವು ಮತ್ತೆ ಹೋರಾಟ ಇದು ಹತ್ತನೇ ತಾರೀಕು ನಾವು ಬಗೆಹರ್ಲಿಕ್ಕಂದ್ರೆ ಇದನ್ನು ಸಂಪೂರ್ಣ ನಾವು ಇವತ್ತು ಕುಡಿ ನೀರು, ಬೀದಿ ದೀಪವನ್ನು ಮೂಲಭೂತ ಸೌಕರ್ಯ ಗ್ರಾಮ ಒದಗಿಸ್ತಾ ಇದ್ದೀವಿ, ಅದನ್ನು ಕೂಡ ನಾವು ನಿಲ್ಲಿಸ್ತೀವಿ ಅಂತೇಳಿ ಈ ಒಂದು ಹೋರಾಟದ ಮೂಲಕ ನಮ್ಮ ವಿಜಯಪುರ ಜಿಲ್ಲಾ ಸಂಘದ ಪರವಾಗಿ ನಾನು ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಪುರುಷರು ಕೆಲವೊಂದು ನಿಭಾಯಿಸ್ಬೋದು, ಅವ್ರಿಗೆ ಕೂಡ ಸಾಕಷ್ಟು ಅಡೆತಡೆಗಳದಾವ. ಸ್ವಲ್ಪ ದಯಮಾಡಿ ಮಾನವೀಯ ದೃಷ್ಟಿಯಿಂದ ಏನೆಲ್ಲ ಬಗೆಹರಿಸ್ಲಾಕ ಸಾಧ್ಯ ಐತಲ್ಲ. ಕುಟುಂಬಕ್ಕೆ ಯಾರು ಟೈಮ್ ಕೊಟ್ಟಿರಿ ನನಗಂತೂ ಗೊತ್ತಿಲ್ಲ, ನಮ್ಮ ಮನ್ಯಾಗ ಬೈದ ಬೈತ
ಸರ್, ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿದ್ರಲ್ಲ, ಅಲ್ಲಿ ನಿಮಗೆ ಯಾವುದೇ ರೀತಿ ಸ್ಪಂದನೆ
ಹಾಂ,
ಫ್ಯಾಮಿಲಿಗಂತೂ ಟೈಮ್
ಸಿಗಲಿಲ್ಲ ಅಂದ್ರೆ ಏನು
ಅಲ್ಲಿ
ಕೊಡಕ್ಕಾಗಲ್ಲ. ಬರೀ
ಬೇಡಿಕೆಗಳ ಬಗ್ಗೆ?
ಅಲ್ಲೇ ಮಾನ್ಯ ಎ ಸಿ ಎಸ್ ಮೇಡಮ್ ಅವರು ಹಾಗೂ ಆಯುಕ್ತರು ಬಂದಿದ್ದರು.
ಸ್ವಚ್ಛತೆ ಅಂತಿಲ್ಲ ಮರ, ಏನ್ ನಮ್ಮ ನೌಕರಿ ಮಾಡ್ತೀರಿ? ಇನ್ನೊಂದ್ ಜನ ವಯಸ್ಸಾದ್ರೆ ಓದಿ ಬೇರೆ ನೌಕರಿಗೆ ಹೋರಿ ಅಂತ ನಮ್ಮ ಅಣ್ಣ, ಇನ್ನೊಂದ್ ಜನ ಓದೋ ಮಾರ ಬೇರೆ ಮಾಡ್ತೀರಿ ಮಾಡಂತ.
ಅವರು ನಮಗೆ ಸು ಅಂದರೆ ಭರವಸೆ ನೀಡಿದರು, ಪರಿಶೀಲನೆ ಮಾಡ್ತೀವಿ, ಯೋಚನೆ ಮಾಡ್ತೀವಿ ಇಂಥದ್ದನ್ನು ನೀಡಿದ್ರಿಂದ ನಮಗೆ ಅದು ಇದು ನಾವು ಕಳೆದ ನಾವು ಒಂದು ಎರಡು ವರ್ಷದಿಂದ ಅವ್ರಿಗೆ ಮನವಿ ಕೊಡ್ತಾ ಬಂದಿದ್ದೀವಿ.
ಹಂಗ ಇದ್ರ ಬಗ್ಗೆ ನೆಗೆಟಿವ್ ಆಗಿ ಬರೇ ಮಾತಾಡೋದಕ್ಕಿಂತ ನಮ್ಮ ನ್ಯಾಯಯುತವಾದಂತ ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸಿದ್ರಪ್ಪ ಅಂತಂದ್ರ, ಈಗ ನಮ್ಮಿಂದ ರಾಷ್ಟ್ರ ಮಟ್ಟದಲ್ಲಿ ನೀವು ಪುರಸ್ಕಾರ ಕೊಟ್ಟಿರಲ್ಲ, ಆ ಸ್ವಚ್ಛತಾಗಾರರು ಹಿಡಿದು ಎಲ್ಲರೂ ಕೆಲಸ ಮಾಡೋದ್ರಿಂದ ನಿಮಗೆ ಸನ್ಮಾನ ಸಿಕ್ಕದೇ ಹೊರತು ನೀವು ಮಾಡಿರುವ ಸಾಧನೆಯಿಂದ ನಿಮಗೆ ಸಿಕ್ಕಿಲ್ರಿ ಅಪ್ಪ.
ಹಲವಾರು ಮನೆಗಳು ಮಾನ್ಯ ಸಚಿವರ ನೇತೃತ್ವದಲ್ಲಿ ಎರಡು ಮೂರು ಸರ್ವೆ ಆಗಿದ್ದಾವೆ. ಬೇಡಿಕೆಗಳನ್ನು ಕೊಟ್ಟರು ಕೂಡ ನಮ್ಮ ಪಂಚಾಯತಿಗೆ ಯಾವುದೇ ಸ್ವಾಯತ್ತ ಸಂಸ್ಥೆ ಆಗಿರುವಂಥ ಒಂದು ಪಂಚಾಯತಿಗೆ ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳೋ ಆಗದೆ ಮೇಲಕ್ಕೊಳ್ಳದಂಥ ಮಾನ್ಯ ಆಯೋಗ ಅಧಿಕಾರಿಗಳು ನೀಡಿದಂಥ ಆದೇಶಗಳನ್ನು ಪಾಲನೆ ಮಾಡೋದ್ರಿಂದ ಸ್ಥಳೀಯ ಸರ್ಕಾರ ನಿಲ್ಲಿಸಬೇಕಂತ ಏನು ಸದಸ್ಯರ ಒಕ್ಕೂಟ ಕೂಡ ಏನಾಗಿದೆ ಅಂದ್ರೆ ರೊಚ್ಚಿಗೆ ಎದ್ದಿದ್ದು ಬಿಟ್ಟಿದ್ದಾರೆ, ನಾವೇನು ತೀರ್ಮಾನ ತೆಗೆದುಕೊಳ್ಳೋಕ್ಕಾಗಲ್ಲ, ವ್ಯವಸ್ಥೆ ಮಾಡೋಕ್ಕಾಗಲ್ಲ ಅಂತ.
ಹನಿ ಹನಿ ಕೂಡಿದರೆ ಹಳ್ಳ, ಇವನಾರವ ಇವನಾರವ ಎನ್ನದಿರಯ್ಯ.
ಅದಕ್ಕಾಗಿ ಅವರ ಬಂದಂಥ ಬೇಡಿಕೆಗಳನ್ನ ತಿರಸ್ಕರಿಸಿ ಮತ್ತೆ ಹೋರಾಟಕ್ಕೆ ಇಳಿದಿದ್ದೀವಿ.
ನಾವೆಲ್ಲ ನಿಮ್ಮವರೇ, ಇಲ್ಲಿ ಕುಂತವರೇ ಅಲ್ಲ, ಈ ಇಲಾಖೆಗೆ ಬೇಕಾದವರು ನಿಮ್ಮ ಮನೆ
ಹೆಸರು?
ಶರಣ ಬಸವ ಬಿರಾದಾರ, ಕಲ್ಯಾಣ.
ಮಕ್ಕಳ ಮಕ್ಕಳಂತಾಗ ಏನ್ ಮಾಡ್ತೀರಿ?
ಕರ್ನಾಟಕ ವಿಭಾಗೀಯ ಉಪಾಧ್ಯಕ್ಷ.
ಅಟ್ಲೀಸ್ಟ್ ಒಂದು ಆಟಿಕೆ ಸಾಮಾನು ಏನ್ ನನಗೆ ಹೇಳಕತ್ತಾರ ಕೂನ್ ಆಗಲಾಗದ, ಸೌಂಡ್ ಸಿಟ್ಟಿಲ್ದವ್ರಿಗೆ ಹೇಳಕತ್ತಾರ.
ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯ ಇಲಾಖೆ ವೃಂದ ಸಂಘಗಳ ಒಂದು ಇವತ್ತಿನ ಒಂದು ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದ್ದೀವಿ.
ಆಕಡೆ ಗುರುಗಳು ಹೇಳಿದ್ರಲ್ಲ, ಒಬ್ಬ
ಈಗಾಗಲೇ ರಾಜ್ಯ ಸಂಘದಿಂದ ನಾವು ಎರಡು ದಿವಸ ಬೆಂಗಳೂರಲ್ಲಿ ಪ್ರತಿಭಟನೆಗಳನ್ನು ಮಾಡಿದ್ದೀವಿ.
ಒಬ್ಬರ ಅಪ್ಪೋರು ಪುರಾಣ ಹೇಳಕತ್ತಿದ್ರು.
ಸರ್ಕಾರದಿಂದಾಗಲಿ ಅಥವಾ ನಮ್ಮ ಸಚಿವರಿಂದಾಗಲಿ ನಿರ್ದಿಷ್ಟವಾದಂಥ ಯಾವುದೇ ಬೇಡಿಕೆಗಳಿಗೆ ಉತ್ತರ ಸಿಗದೇ ಇರುವುದರಿಂದ ನಾವು ಈಗಾಗಲೇ ರಾಜ್ಯ ಸಂಘದ ಒಂದು ನಿರ್ಧಾರದಂತೆ ನಾವು ಪ್ರತಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ.
ಅಪ್ಪೋರು ಪುರಾಣ ಹೇಳಾಗ ಮುಂದೆ ಕುಂತ ಅಜ್ಜಿ ಅಳಾಕತ್ತಿದ್ಲಂತ. ಮುಂದೆ ಕೂತ ಅಜ್ಜಿ ಮುಂದೆ ಕೂತ ಅಜ್ಜಿ ಅಳಾಕತ್ತಿದ್ದಂತ.
ಹೋರಾಟವನ್ನು ಪ್ರಾರಂಭ ಮಾಡಿದ ಉದ್ದೇಶ ಇಷ್ಟೇ, ಸುಮಾರು ವರ್ಷಗಳಿಂದ ಕೆಲಸ ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಪಂಚಾಯತ್ ರಾಜ್ಯ ಸಂಸ್ಥೆ, ಈ ಒಂದು ಸಂಸ್ಥೆಯಲ್ಲಿರ್ತಕ್ಕಂಥ ಸಿಬ್ಬಂದಿಗಳದ ಒಂದು ಏನದ ಪ್ಯಾಟರ್ನ್ ಕೂಡ ಬದಲಾವಣೆ ಆಗಿಲ್ಲ.
ಅವ ತಿಳ್ಕೊಂಡಂತ, ನಂದು ಪುರಾಣ ಈ ಆಯಿಗಾರ ಒಬ್ಬಾಕಿಗೆ ತಿಳಿದದ, ಹಿರೇ ಮನುಷ್ಯ ತಿಳಿದದ. ಆಯಿ ನಾ ಎಷ್ಟು ಬಾರಿ ಪುರಾಣ ಹೇಳಿದ್ದೀನಿ ಅಂತ ಅವ ಪುರಾಣ ಹೇಳ್ದದ್ ಕೇಳಿದ್ಲಂತ.
ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಇರ್ತಕ್ಕಂಥ ಏನನ್ನು ಸಿಬ್ಬಂದಿಗಳ ಸಂಖ್ಯೆ ಇದೆ, ಆ ಸಂಖ್ಯೆಯನ್ನ ಮುಂದುವರಿಸ್ತಾ ಇದ್ದಾರೆ.
ಆಯಿ ಹೇಳಿದ್ಲಂತ, ನಾ ಅದಕ್ಕೆ ಹತ್ತಿನ ನನ್ನ ಹಾಟ್ಯ ನಿನ್ನೆ ಒಂದು ನಾನು ಎಲ್ಲಿಕರ ನಿನಗಂತೇಳಿ ಹಳಿ ಹಳಿ ಸತ್ತದ, ನಾ ಅದಕ್ಕೆ ಅಳ್ಳಾಕತ್ತೀನಿ ಅಂತಂದಂತ.
ಜನಸಂಖ್ಯೆ ಹೆಚ್ಚಾಗಿದೆ, ಸರ್ಕಾರದ ಅನುದಾನಗಳು ಹೆಚ್ಚಾಗಿದ್ದಾವೆ, ಆದರೆ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳ ಸಂಖ್ಯೆ ಮಾತ್ರ ಕಡಿಮೆ ಇದೆ.
ನನ್ನ ಪಾಳ್ಯನು ಹಂಗ ಬರಬಾರದು.
ಈಗಾಗಲೇ ಆನ್ಲೈನ್ ಇರ್ತಕ್ಕಂಥ ಸೇವೆಗಳನ್ನು ಸುಮಾರು ನಲವತ್ತರಿಂದ ಐವತ್ತು ಒಂದು ಆನ್ಲೈನ್ ಸೇವೆಗಳನ್ನು ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ.
ಹೇಳ್ಯಾರ ವಾರಾಟ ಬರ್ತಾರ ಹೊರಗು ಇಲ್ಲೇನು ಸೊಕ್ಕ ಸೋಟಿಸದ್ ಕೊಡೋದು ಅದಕ್ಕೆ ಮಾತಾಡಿ ಅಡ್ಡಾಡಿತ್ತಲ್ರಿ.
ಇಲ್ಲಿ ನಿರ್ವಹಿಸಬೇಕಾದಂಥ ಕಂಪ್ಯೂಟರ್ ಆಪರೇಟರ್ ಒಬ್ಬನೇ ಇದ್ದಾನೆ.
ಅದಕ್ಕ ಸಾಕು, ಇಲ್ಲಿವರೆಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರಿ, ನಾ ಮತ್ತೂ ಮಾತಾಡ್ತೀನಿ.
ಒಂದು ಸರ್ಕಾರದ ಒಂದು ಒಂದು ಸಾಮಾನ್ಯವಾಗಿ ಹೇಳಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಸುತ್ತೋಲೆ ಮಾಡಿದ್ದಾರೆ.
ಇನ್ನೂ ಅವಕಾಶ ಬರ್ಲಿ.
ಏಳು ಸಾವಿರ ಜನಸಂಖ್ಯೆಗೆ ಒಬ್ಬ ಕಸ ಗುಡಿಸುವಂತ ಒಂದು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ.
ನಮ್ಮ ಒಂದು ನ್ಯಾಯಯುತವಾದಂತ ಬೇಡಿಕೆಗಳಲ್ಲಿ ಒಕ್ಕಟ್ಟಿರ್ಲಿ.
ಆ ಸುತ್ತೋಲೆಗಳನ್ನು ಹಿಂತಕೊಂಡು ಈಗಿರ್ತಕ್ಕಂಥ ಹಿಂದೆ ಗ್ರಾಮ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಗಟಾರಗಳಿರಲಿಲ್ಲ, ಸ್ವಚ್ಛತೆ ಬಗ್ಗೆ ಒಂದು ಆಗ ಗಮನ ಹರಿಸ್ತಾ ಇದ್ದಿಲ್ಲ.
ಒಮ್ಮೆ ಹುಳಿ ಹಿಂಡಲಕ್ಕೆ ಬಂದ್ರೆ ಹೇಳ್ರಿ ಅಷ್ಟೇ, ನಾವು ಒಕ್ಕಟ್ಟದೀವಪ್ಪ, ಹುಳಿ ಯಾರು ಹಿಂಡ್ಬ್ಯಾಡ್ರಿ, ಉಪ್ಪು ಯಾರು ಒಗಿಬೇಡ ಅಂತ ಹೇಳ್ರಿ. ಎದಕ್ಕ ನ್ಯಾಯಯುತವಾದಂತ ಬೇಡಿಕೆಗಳಿಗೆ ಒಕ್ಕಟ್ಟಾಗಿರೋಣ.
ಈಗ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ನೈರ್ಮಲ್ಯೀಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಯೋಜನೆಗಳನ್ನು ಜಾರಿ ಮಾಡಿ ಈಗಾಗಲೇ ಗಟಾರಗಳಾಗಿದ್ದಾವೆ.
ಮತ್ತೆ ನಮ್ಮ ಕೆಲಸ ಕಾರ್ಯಗಳೇನಿರ್ತಾವ ಅವುಗಳನ್ನೆಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಬಹಳಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಹಾಗೂ ನಾ ಮಾತಾಡೋದು ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಕ್ಷಮಿಸಿ, ಮರ್ತು ಬಿಡ್ರಿ.
ಸ್ವಚ್ಛತೆ ಬಗ್ಗೆ ಆದ್ಯತೆಯನ್ನು ಕೊಡಬೇಕಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಸಂಖ್ಯೆಗಳನ್ನು ಹೆಚ್ಚಿಗೆ ಮಾಡಬೇಕಾಗಿದೆ. ಆ ಈಗಾಗಲೇ ಗ್ರಾಮ ಪಂಚಾಯಿತಿ ಇದ್ದದನ್ನು ಪಟ್ಟಣ ಪಂಚಾಯಿತಿ ಆದರೆ ಪಟ್ಟಣ ಪಂಚಾಯಿತಿಯಲ್ಲಿ ನೌಕರರ ಕೆಲಸ ಮಾಡ್ತಕ್ಕಂಥವರಿಗೆ ಒಂದು ಕಂದಾಯ ಇಲಾಖೆಯಿಂದಾಗಲಿ ಮತ್ತು ಜಿಲ್ಲಾ ಇಲಾಖೆಯಿಂದಾಗಲಿ ಒಂದು ನಿಗದಿಯನ್ನು ಪಡಿಸ್ತಾ ಇದ್ದಾರೆ.
ಮತ್ತೊಮ್ಮೆ ಅವಕಾಶ ಸಿಕ್ಕಾಗ ಈ ವೇದಿಕೆ ಮೇಲೆ ಇನ್ನೊಂದು ಒಳ್ಳೆಯ ಅವಕಾಶವನ್ನು ತೆಗೆದುಕೊಂಡು ಮಾತಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು ಸಲ್ಲಿಸಿ ನನ್ನ ಎರಡು ಮಾತು.
ಅದೇ ನಮ್ಮ ಗ್ರಾಮ ಪಂಚಾಯಿತಿ ನೌಕರರಿಗೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ಕೊತ ಬಂದಿದ್ರೆ ಅವ್ರಿಗೆ ಯಾವುದೇ ಒಂದು ಅನುದಾನವನ್ನು ನಿಗದಿಪಡಿಸ್ತಾ ಇಲ್ಲ. ಆದ್ದರಿಂದ ಈ ಒಂದು ಹೋರಾಟದಲ್ಲಿ ಪಂಚ ನೌಕರರು ಏನಿದ್ದಾರೆ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಒಂದು ಸರ್ಕಾರದಿಂದ ಒಂದು ಅನುದಾನವನ್ನು ನಿಗದಿಪಡಿಸಿ ಅವರಿಗೆ ಮೂಲಭೂತ ಸೌಕರ್ಯವಾಗಿರ್ತಕ್ಕಂಥ ಕಾರ್ಮಿಕ ಇಲಾಖೆಯಿಂದ ಕೊಡ್ತಕ್ಕಂಥ ಅನುದಾನ ಅಲ್ಲ, ಅವರಿಗೆ ಒಂದು ಪೇ ಫಿಕ್ಸೇಷನ್ ಮಾಡಿ ಅವರಿಗೆ ಮೂಲ ಒಂದು ಪೇ ಫಿಕ್ಸೇಷನ್ ಮಾಡಿ ಅವರಿಗೆ ಮೂಲಭೂತವಾಗಿರ್ತಕ್ಕಂಥ ಅವರ ಕುಟುಂಬ ನಡೆಸಲಿಕ್ಕೆ ವೇತನವನ್ನು ಕೊಡಬೇಕಾಗ್ತಾ ಇದೆ. ಅದೇ ರೀತಿ ಮುಂದುವರೆದಂಥ ಡಿ ಒಗಳಿಗಾಗಲಿ, ವಾಟರ್ಮನ್ಗಳಿಗಾಗಲಿ, ಆಮೇಲೆ ಎಸ್ ಡಿ ಎಗಳಿಗೆ, ಕಾರ್ಯದರ್ಶಿಗಳಿಗೆ, ಕಾರ್ಯದರ್ಶಿ ಗ್ರೇಡ್ ಒನ್, ಗ್ರೇಡ್ ಟು ಈ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಸರ್ಕಾರದ ನಿಯಮಗಳನ್ನು ಮಾಡಿದೆ. ಸುತ್ತೋಲೆಗಳಿದ್ದಾವೆ. ಜ್ಯೇಷ್ಠತಾ ಪಟ್ಟಿಯನ್ನು ಪ್ರತಿ ವರ್ಷ ಡಿಸೆಂಬರ್ದಲ್ಲಿ ಜ್ಯೇಷ್ಠತಾ ಪಟ್ಟಿಯನ್ನು ಮಾಡಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಪ್ರಮೋಷನ್ ಕೊಡಬೇಕಂತಿದೆ, ಆದರೆ ಇವತ್ತಿಗೂ ಕೊಡ್ತಾ ಇಲ್ಲ. ಈಗಾಗಲೇ ರಾಜ್ಯ ವೃಂದವನ್ನು ಮಾಡಿ ಈಗಾಗಲೇ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ರಾಜ್ಯವನ್ನು ವೃಂದ ಮಾಡಿದ್ದಾರೆ, ಗ್ರೇಡ್ ಒನ್ ಕಾರ್ಯದರ್ಶಿಗಳು ಕೂಡ ಮಾಡಿದ್ದಾರೆ, ಆದರೆ ಅದು ಜಾರಿ ಆಗ್ತಾ ಇಲ್ಲ. ಸುಮ್ಮನೆ ಯಾವುದೋ ಒಂದು ನ್ಯಾಯಾಲಯದ ಪ್ರಕರಣ ಇದೆ ಅಂತೇಳಿ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಿದರೆ ಸುಮಾರು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ರಾಜ್ಯ ಮಟ್ಟದಲ್ಲಿ ಆಗ್ತಾ ಇಲ್ಲ. ಆ ಹುದ್ದೆಗಳನ್ನ ಕೊಟ್ಟಿದ್ದೇ ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಗ್ರೇಡ್ ಒನ್, ಗ್ರೇಡ್ ಟು ಆಮೇಲೆ ಎಸ್ ಡಿ ಎಗಳಿಗೆ ಅನುಕೂಲ ಆಗ್ತಾ ಇದೆ. ಸುಮಾರು ಆರುನೂರು ಪೋಸ್ಟ್ಗಳು ಖಾಲಿ ಆದರೆ ನಮ್ಮ ಡಿ ಒಗಳು ಮತ್ತು ವಸೂಲಿ ಕ್ಲಾರ್ಕ್ಗಳಿಗೆ ಪ್ರಮೋಷನ್ ಆಗ್ತಾ ಇದೆ. ಅವರು ಪ್ರಮೋಷನ್ ಆಗಿ ಹೋದ್ರೆ ಹಿಂದೆ ನಮ್ಮ ವಾಟರ್ ಮನ್ಗಳು, ಕಸ ಗುಡಿಸೋರು ಐದು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಜಿಲ್ಲಾ ಪಂಚಾಯತಿ ಅನುಮೋದನೆ ಪಡೆದಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಪ್ರಮೋಷನ್ ಕೊಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಇವನು ಯಾವುದೂ ಮಾಡ್ತಾ ಇಲ್ಲ. ಬರೇ ತಮಗೆ ಬೇಕಾಗಿರ್ತಕ್ಕಂಥ, ಆಡಳಿತ ಮಂಡಳಿಗೆ ಬೇಕಾಗಿರ್ತಕ್ಕಂಥ ಸುತ್ತೋಲೆಗಳನ್ನು ಹೊರಡಿಸಿ ನಿಜವಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸಿಬ್ಬಂದಿಗೆ ಯಾವುದೇ ಒಂದು ಆ ಒಂದು ಆಧಾರ ಇಲ್ಲದಂಥ ಸುತ್ತೋಲೆಗಳನ್ನು ಹೊರಡಿಸಿ ನಮಗೆ ನೋವನ್ನು ಉಂಟು ಮಾಡಿದರಿಂದ ನಾವು ಹನ್ನೊಂದು ವೃಂದ ಸಂಘದವರೆಲ್ಲರೂ ಕೂಡಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯನ್ನು ಎಲ್ಲಿವರೆಗೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಲಿಖಿತವಾಗಿ ಹೇಳಿಕೆಯನ್ನು ಕೊಡುವವರೆಗೆ. ನಾವು ಸಂವಿಧಾನಿಕವಾಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಬರೆದು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಇದೆ, ತಾವೇ ಮಾಡಿದಂಥ ರಾಜ್ಯ ಪತ್ರದ ಪ್ರಕಟಣೆಯ ಪ್ರಕಾರವನ್ನು ನಮಗೇನಿದೆ ಸುತ್ತೋಲೆ ಪ್ರಕಾರ ನಮ್ಮೆಲ್ಲ ನೌಕರರಿಗೆ ಅದನ್ನು ಅನುಕೂಲ ಮಾಡಿಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಒಂದು ವೇಳೆ ಈ ಒಂದು ಹತ್ತನೇ ತಾರೀಕಿನ ಒಳಗಾಗಿ ಲಿಖಿತವಾದ ಹೇಳಿಕೆಯನ್ನು ಕೊಡದೆ ಹೋದರೆ ನಾವು ಈಗಾಗಲೇ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಬೀದಿ ದೀಪ ಮತ್ತು ನೀರನ್ನು ಕೊಡುವಂಥ ವ್ಯವಸ್ಥೆ ಏನು ಮಾಡಿದ್ದೀವಿ ಅದನ್ನು ಕೂಡ ಬಂದ್ ಮಾಡಿ, ಆನ್ಲೈನ್ ಸೇವೆಗಳನ್ನು ಈಗಾಗಲೇ ನಾಲ್ಕನೇ ತಾರೀಕಿನಿಂದ ಬಂದ್ ಮಾಡಿದ್ದೀವಿ. ಹತ್ತನೇ ತಾರೀಕಿಗೆ ಲಿಖಿತವಾದ ಹೇಳಿಕೆಯನ್ನು ಕೊಡದೆ ಹೋದ್ರೆ ಕುಡಿಯುವ ನೀರು, ಬೀದಿ ದೀಪಗಳನ್ನು ನಾವು ಸಂಪೂರ್ಣವಾಗಿ ಬಂದ್ ಮಾಡಿ ಪ್ರತಿಭಟನೆಯನ್ನು, ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಒಂದು ಈ ಒಂದು ಮೀಡಿಯಾದ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ. ನನ್ನ ಹೆಸರು ಅಶೋಕ್ ಗಲಗಲಿ, ನಾನು ಜ ಗ್ರಾಮ ಪಂಚಾಯತಿ ನೌಕರರ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಇಲ್ಲ, ನಾವು ಮಾಡುವ ಕೆಲಸಗಳಿಗೆ ತಳ ಬುಡವಿಲ್ಲ. ಏನಾರ ಇದಕ್ಕೆ ತಳ ಬುಡ ಏನಾರ ಆಡ್ರಿ.
ನೋಡಿ, ನಮ್ಮ ಮಕ್ಕಳಿಗೆ ಎಷ್ಟು ಪಾಸಿಟಿವ್ ಇಷ್ಟ ಬಂದ್ಬಿಟ್ಟದಿ. ಆತವೆ ಸುಮ್ ಕಿತ್ತವ ಬೆಂಗಳೂರು ಏನ್ ಮಾಡೋದಪ್ಪ, ಹೆಂಗಾಗಿತ್ತು ನಮ್ಮ ಹಣೆ ಬರ ಇಲ್ಲಿಗೆ ಬಂದು. ನೋಡಿ, ನಮ್ಮ ಮಕ್ಕಳಿಗೆ ಎಷ್ಟು ಪಾಸಿಟಿವ್ ಇಷ್ಟ ಬಂದ್ಬಿಟ್ಟದಿ. ಆತವೆ ಸುಮ್ ಕಿತ್ತವ ಬೆಂಗಳೂರು ಏನ್ ಮಾಡೋದಪ್ಪ, ಹೆಂಗಾಗಿತ್ತು ನಮ್ಮ ಹಣೆ ಬರ ಇಲ್ಲಿಗೆ ಬಂದು.
ಸಮಾಜ ಸೇವಾ ಮಾಡೋ ಇಂಥ ಅವಕಾಶ ಯಾರಿಗೂ ಸಿಗಲ್ಲ. ಏ ಕೊಂಡಾಪುರ.